ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಇವತ್ತಿನ ವಿಡಿಯೋದಲ್ಲಿ ವಜ್ರ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ ವಜ್ರ ಹೆಸರಲ್ಲೇ ಇದೆ ಅಲ್ವಾ ವಜ್ರದಂತೆ ನಮ್ಮ ದೇಹ ಗಟ್ಟಿ ಆಗ್ಬೇಕು ಮನಸ್ಸು ಗಟ್ಟಿ ಆಗ್ಬೇಕು ಜೊತೆಗೆ ವಜ್ರದಂತೆ ನಮ್ಮ ತ್ವಚೆ ಹೊಳಿಬೇಕು ಅಂದ್ರೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬಹುದು ತುಂಬಾ ಒಳ್ಳೆಯ ಮುದ್ರೆ ಸ್ನೇಹಿತರೆ ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ದೈಹಿಕವಾಗಿ ಕೂಡ ಮಾನಸಿಕವಾಗಿ ಕೂಡ ತುಂಬಾ ಗಟ್ಟಿ ಆಗ್ತೀವಿ ಅಂತಾನೆ ಹೇಳಬಹುದು ಹಾಗೆ ಯಾರಿಗೆ ಲೋ ಬಿ ಪಿ ಇರುತ್ತೆ ಅವರು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ದೇಹದ ಎಲ್ಲಾ ಭಾಗಕ್ಕೂ ರಕ್ತ ಸಂಚಾರ ಸುಗಮವಾಗಿ ಆಗುತ್ತೆ ಸ್ನೇಹಿತರೆ ಲೋ ಬಿ ಪಿ ಇರೋರು ಇದನ್ನ ಪ್ರಾಕ್ಟೀಸ್ ಮಾಡಿ ತುಂಬಾ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ ಲೋ ಬಿ ಪಿ ತಲೆ ಸುತ್ತ ಬರ್ತಾ ಇದೆ ಹಾಗೆ ಕೂತ್ಕೊಂಡಿರ್ತೀವಿ ಕಣ್ಣು ಮಂಜಾಗ್ ಹೋಗ್ತಾ ಇದೆ ತಲೆ ಸುತ್ತ ಬರ್ತಾ ಇದೆ ಅಂದ ತಕ್ಷಣ ಒಂದ್ ಎರಡು ನಿಮಿಷ ಈ ಮುದ್ರೆಯನ್ನ ಹಾಕೊಂಡ್ರೆ ಸಾಕು ನಿಮ್ಮ ಬಿ ಪಿ ನಿಯಂತ್ರಣಕ್ಕೆ ಬರುತ್ತೆ ರಕ್ತ ಸಂಚಾರ ನಿಮ್ಮ ದೇಹದ ಎಲ್ಲಾ ಭಾಗಗಳಿಗೂ ಸುಗಮವಾಗಿ ಆಗತ್ತೆ ಇನ್ನು ತುಂಬಾ ಜನ ಕೆಲವು ಕೆಟ್ಟ ಅಭ್ಯಾಸಗಳನ್ನ ಬೆಳೆಸ್ಕೊಂಡ್ ಬಿಟ್ಟಿರ್ತಾರೆ ಅದನ್ನ ಬಿಡೋದಕ್ಕೆ ಆಗ್ತಿರೋದಿಲ್ಲ ಅವರಿಗೆ ಅದನ್ನ ಬಿಡ್ಬೇಕು ಅಂತ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ಏನು ಕೆಟ್ಟ ಅಭ್ಯಾಸಗಳನ್ನ ಬೆಳೆಸ್ಕೊಂಡಿರ್ತಾರೆ ಏನು ದುರಾಭ್ಯಾಸಗಳಿರುತ್ತೆ ಏನ್ ಚಟಗಳಿರುತ್ತೆ ಅದನ್ನ ಬಿಡೋದಕ್ಕೆ ಈ ಮುದ್ರೆ ತುಂಬಾನೇ ಸಹಾಯ ಮಾಡುತ್ತೆ ಹಾಗೆ ಸಲ ನಮ್ಮ ಆರೋಗ್ಯ ಹಾಳಾಗಿ ನಾವು ತುಂಬಾ ವೀಕ್ ಆಗಿರ್ತೀವಿ ಅಲ್ವಾ ಮತ್ತೆ ನಾವು ಸ್ಟ್ರಾಂಗ್ ಆಗೋದಕ್ಕೆ ಮತ್ತೆ ನಮ್ಮ ದೇಹಕ್ಕೆ ಎನರ್ಜಿ ಬರೋದಕ್ಕೆ ಈ ಮುದ್ರೆಯನ್ನ ಮಾಡಬಹುದು ಈ ಮುದ್ರೆ ನಮ್ಮ ದೇಹವನ್ನ ಗಟ್ಟಿಗೊಳಿಸುತ್ತೆ ನಮ್ಮ ದೇಹಕ್ಕೆ ಶಕ್ತಿಯನ್ನ ಕೊಡುತ್ತೆ ನಮ್ಮ ದೇಹದ ಎಲ್ಲಾ ಗ್ರಂಥಿಗಳಿಗೂ ಇದು ತುಂಬಾ ಒಳ್ಳೆ ಪ್ರಯೋಜನವನ್ನ ಕೊಡುತ್ತೆ ಎಲ್ಲಾ ಗ್ರಂಥಿಗಳ ಒಂದು ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯೋದಕ್ಕೆ ತುಂಬಾ ಲೋ ಫೀಲ್ ಮಾಡ್ತಿರ್ತೀವಿ ಯಾವುದೇ ಕೆಲಸ ಮಾಡೋದಕ್ಕೆ ಬರ್ತಿರೋದಿಲ್ಲ ತುಂಬಾ ಕುಗ್ಗೋಗ್ ಜೀವನದಲ್ಲಿ ಅಂತ ಟೈಮಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ತುಂಬಾ ಸ್ಟ್ರಾಂಗ್ ಆಗ್ತಿವಿ ಮಾನಸಿಕವಾಗಿ ತುಂಬಾ ಸದೃಢರಾಗ್ತೀವಿ ಅಂತಾನೆ ಹೇಳ್ಬಹುದು ಆ ನಮ್ಗೆ ಯಾವ ಕೆಲಸ ಮಾಡೋದಕ್ಕೂ ಧೈರ್ಯ ಬರುತ್ತೆ ಮಾನಸಿಕವಾಗಿ ದೈಹಿಕವಾಗಿ ಕೂಡ ಈ ಮುದ್ರೆ ನಮಗ್ ತುಂಬಾನೇ ಸಹಾಯ ಮಾಡುತ್ತೆ ಸ್ನೇಹಿತರೆ ಹಾಗೆ ಸಲ ನಾವು ತುಂಬಾ ಲೋ ಫೀಲ್ ಮಾಡ್ತಿರ್ತೀವಿ ಯಾವುದೇ ಕೆಲಸನೂ ಆಗ್ತಿರೋದಿಲ್ಲ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇರುತ್ತೆ ಅಂತ ಟೈಮಲ್ಲಿ ಕೂಡ ನಾವು ಮಾಡಿದ್ರೆ ನಮ್ಮಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಮಾನಸಿಕವಾಗಿ ಸದೃಢರಾಗ್ತೀವಿ ಸ್ನೇಹಿತರೆ ವಜ್ರ ಮುದ್ರೆಯನ್ನ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೂ ಕೂಡ ತುಂಬಾನೇ ಒಳ್ಳೇದು ಸ್ಕಿನ್ ಕೂಡ ತುಂಬಾ ಅಂದ್ರೆ ಒಂದು ಕಾಂತಿ ಬರುತ್ತೆ ಒಂದು ಗ್ಲೋ ಬರುತ್ತೆ ಸ್ಕಿನ್ ಅಲ್ಲಿ ಜೊತೆಗೆ ದೇಹ ಕೂಡ ವಜ್ರದಂತೆ ಗಟ್ಟಿ ಆಗತ್ತೆ ಅಂತಾನೆ ಹೇಳ್ಬಹುದು ಇಷ್ಟೆಲ್ಲ ಪ್ರಯೋಜನ ಇರುವಂತಹ ಈ ಮುದ್ರೆಯನ್ನ ಯಾವ ರೀತಿ ಮಾಡೋದಪ್ಪ ಅಂತ ನೋಡಿ ಈ ಮೂರು ಬೆರಳುಗಳನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಅಂದರೆ ಟಚ್ ಆಗಬಾರ್ದು ಈ ರೀತಿ ಫುಲ್ ಟಚ್ ಆಗಬಾರ್ದು ಜಸ್ಟ್ ಈಗೇ ಇರಬೇಕು ನಿಮ್ಮ ಹೆಬ್ಬೆರಳಿನಿಂದ ನಿಮ್ಮ ಮಧ್ಯದ ಬೆರಳಿನ ಈ ಸೈಡು ಈ ಸೈಡ್ ಏನಿರುತ್ತೆ ಇದನ್ನ ಟಚ್ ಮಾಡಬೇಕು ಈ ರೀತಿ ಮಧ್ಯ ಭಾಗ ಅಲ್ಲ ಈ ರೀತಿ ಸೈಡ್ಗೆ ಟಚ್ ಮಾಡಬೇಕು ನಿಮ್ಮ ತೋರ್ ಬೆರಳು ನೇರವಾಗಿರ್ಬೇಕು ನೋಡಿ ಈ ರೀತಿ ನೋಡಿ ಈ ಮೂರು ಬೆರಳು ಈ ರೀತಿ ಫೋಲ್ಡ್ ಆಗಬೇಕು ಆದರೆ ಪೂರ್ತಿ ಈ ರೀತಿ ಮಡಿಸ್ಕೋಬಾರ್ದು ಜಸ್ಟ್ ಈಗಿರಬೇಕು ಟಚ್ ಆಗಬಾರ್ದು ಕೆಳಗಡೆಗೆ ನಂತರ ಬೆರಳು ನೇರವಾಗಿರಬೇಕು ಹೆಬ್ಬೆರಳಿನಿಂದ ನಿಮ್ಮ ಮಧ್ಯ ಬೆರಳು ಈ ಸೈಡ್ ಭಾಗವನ್ನು ಸೈಡ್ ಅನ್ನ ಈ ಸೈಡನ್ನು ಈ ರೀತಿ ಟಚ್ ಮಾಡಬೇಕು ಈ ರೀತಿ ಈ ರೀತಿ ಇಟ್ಕೊಂಡು ಕುತ್ಕೋಬಹುದು ತುಂಬಾ ಸಿಂಪಲ್ ಆಗಿದೆ ತುಂಬಾ ಲೋ ಬಿ ಪಿ ಆಯಿತು ಅನ್ನೋ ಟೈಮಲ್ಲಿ ಒಂದು ಐದು ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ಇಲ್ಲಾಂದ್ರೆ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ನೀವು ಪ್ರಾಕ್ಟೀಸ್ ಮಾಡಬಹುದು ದಿನಕ್ಕೆ ಅಟ್ಲೀಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ ತುಂಬಾ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ ಸ್ನೇಹಿತರ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಫ್ರೀದಾಗ ನೋಡ್ತಾ ಇರಿ ಸಪೋರ್ಟ್ ಮಾಡ್ತಾ ಇರಿ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು